ಉತ್ತರ ಪ್ರದೇಶದ ದೇವರಿಯಾ ಜಿಲ್ಲೆಯ ಬಾಲುಆನಿ ಗ್ರಾಮದಲ್ಲಿ ನಡೆದ ಒಂದು ಮದುವೆಯು ಒಂದೇ ದಿನದಲ್ಲಿ ತಿರುವು ತೆಗೆದುಕೊಂಡಿದೆ. ನವದಂಪತಿಗಳಾದ ವಿಶಾಲ್ ಮದೇಶಿಯಾ ಮತ್ತು ಪೂಜಾ ಅವರ ಮದುವೆಯು ನವೆಂಬರ್ 25, 2025ರಂದು ದೇವರಿಯಾ ನಗರದ ಒಂದು ಮ್ಯಾರೇಜ್ ಹಾಲ್ನಲ್ಲಿ ನಡೆಯಿತು. ದ್ವಾರ ಪೂಜೆಯಿಂದ ಹಿಡಿದು ಜೈಮಾಲಾ, ಕನ್ಯಾದಾನ, ಸಪ್ತಪದಿ ಸೇರಿದಂತೆ ಎಲ್ಲ ಹಿಂದೂ ರೀತಿಯಲ್ಲಿ ಮದುವೆ ಕಾರ್ಯಕ್ರಮ ಪೂರ್ಣಗೊಂಡವು. ಆದರೆ ಬಿದಾಯಿ ನಂತರ ಪೂಜಾ ಅವರು ಮತ್ತೆ ಅತ್ತೆ ಮನೆಗೆ ತಲುಪಿದ ರಿಪ್ಪನ್ ದೇಶದಲ್ಲಿ ಕೇವಲ 20 ನಿಮಿಷಗಳಲ್ಲಿ ಅವರು ಜನರ ಮಧ್ಯೆ ನಿಂತು, ನನ್ನ ಪೋಷಕರನ್ನು ಕರೆಯಿಸಿ, ನಾನು ಇಲ್ಲಿ ಉಳಿಯುವುದಿಲ್ಲ ಎಂದು ಘೋಷಿಸಿದರು. ಈ ಘಟನೆ ಎರಡು ಕುಟುಂಬಗಳಿಗೂ ಆಘಾತವನ್ನು ಉಂಟು ಮಾಡಿದೆ. ಮದುವೆ 6 ತಿಂಗಳ ಹಿಂದೆಯೇ ನಿಗದಿಯಾಗಿತ್ತು. ವಿಶಾಲ್ ಅವರು ತಮ್ಮ ತಂದೆಯ ಜನರಲ್ ಸ್ಟೋರ್ನಲ್ಲಿ ಸಹಾಯ ಮಾಡುತ್ತಿದ್ದರು. ಇದರಿಂದ ಕುಟುಂಬದ ಆರ್ಥಿಕ ಸ್ಥಿತಿ ಸಾಮಾನ್ಯವಾಗಿತ್ತು. ಪೂಜಾ ಅವರು ಸಲೇಂಪುರ ನಗರದ ಪಂಚಾಯತ್ನವರಾಗಿದ್ದರು. ಮದುವೆಗೆ ಮುಂಚಿತ ಚರ್ಚೆಗಳಲ್ಲಿ ಎರಡೂ ಕಡೆಯೂ ಯಾವುದೇ ತೊಂದರೆ ಇಲ್ಲದಂತೆ ಕಾಣಿಸಿತ್ತು. ನವೆಂಬರ್ 25ರಂದು ಸಂಜೆ 7 ಗಂಟೆಗೆ ವರ ಪಂತ್ ವಧು ಮನೆಗೆ ತಲುಪಿ ರಾತ್ರಿಯೊಳಗೆ ಎಲ್ಲ ಸಂಸ್ಕಾರಗಳನ್ನು ಮುಗಿದವು. ವಿಶಾಲ್ ಅವರು ಪೂಜಾ ಅವರಿಗೆ ಸಿಂಧೂರ ಹಚ್ಚಿ ಮಾಂಗಲ್ಯ ಸೂತ್ರ ಧರಿಸಿದರು. ಎಲ್ಲವೂ ಸಾಮಾನ್ಯವಾಗಿ ನಡೆಯುತ್ತಿತ್ತು ಎಂದು ವಿಶಾಲ್ ಒಂದು ಸುದ್ದಿಮಾಧ್ಯಮಕ್ಕೆ ಹೇಳಿದ್ದಾರೆ. ನವೆಂಬರ್ 26ರಂದು ಬಿದಾಯಿ ನಂತರ ಪೂಜಾ ಅವರು ಮತ್ತೆ ಅತ್ತೆ ಮನೆಗೆ ತಲುಪಿದರು. ಕುಟುಂಬ ಸದಸ್ಯರು ಮತ್ತು ರಿಶ್ತೆದಾರರು ಆಹ್ಲಾದದಿಂದ ಸ್ವಾಗತಿಸಿದರು. ಆದರೂ 20 ನಿಮಿಷಗಳಲ್ಲಿ ಪೂಜಾ ಅವರು ತಮ್ಮ ಕೋಣೆಯಿಂದ ಹೊರಬಂದು ಮನೆಯ ಅಂಗಣದಲ್ಲಿ ನಿಂತು ಎಲ್ಲರ ಮುಂದೆ ತಮ್ಮ ನಿರ್ಧಾರವನ್ನು ಘೋಷಿಸಿದರು. ಮೊದಲು ಎಲ್ಲರೂ ಇದನ್ನು ತಮಾಷೆ ಎಂದು ಭಾವಿಸಿದರು. ಆದರೆ ಅವರು ಹೆಚ್ಚು ವಿವರ ನೀಡಿದ್ದು, ನಾನು ಇಲ್ಲಿ ಉಳಿಯಲ್ಲ, ನನ್ನ ತಾಯಿಯ ಬಳಿ ಹೋಗುತ್ತೇನೆ ಎಂದು ಪುನರಾವರ್ತಿಸಿದರು. ವಿಶಾಲ್ ಕುಟುಂಬವು ತಕ್ಷಣ ಪೂಜಾ ಅವರ ಕುಟುಂಬವನ್ನು ಕರೆಯಿತು. ಅವರ ತಾಯಿ ಮತ್ತು ಸಹೋದರರು ಬಂದು ಒಪ್ಪಿಸಲು ಯತ್ನಿಸಿದರೂ ಪೂಜಾ ಅವರು ತಮ್ಮ ನಿಲುವನ್ನು ಬದಲಾಯಿಸಲಿಲ್ಲ. ಈ ಘಟನೆಯು ಕುಟುಂಬಗಳಿಗೆ ಅಪಮಾನವನ್ನು ಉಂಟುಮಾಡಿತ್ತು.